ಇಲ್ಲಿ ತಿಂದಿದ್ಯಾ ಗಾಡಿ ನಿನ್ನಿಲ್ಲಿ? ಗಂಡ ಹೆಂಡತಿ ಗಾಡಿ ಯಾವ್ದಾಯ್ತು ಅಂತಲ್ಲ ಇಲ್ಲಿ.
ಹಾಂ, ಇಲ್ಲಿ ತಿಂದಿದ್ದೀನಿ.
ಹಾಂ, ಚೆನ್ನಾಗಿರುತ್ತಾ?
ಓಕೆ, ಇದು ಹಾಂ ಚಿಕ್ಕ ಗಾಡಿನೇ.
ಯಾವ್ದು ಹೇಳು? ಇದಾ ಈ ಚಿಕ್ಕ ಗಾಡಿ?
ರೈಸ್ ಸಾಂಬಾರು ಓಕೆ, ಇಡ್ಲಿ ಮಾತ್ರ ತಿನ್ಲಿಕ್ಕಾಗಲ್ಲ, ಹಿಟ್ಟು ಹಿಟ್ಟು.
ಇಡ್ಲಿ ಇಟ್ಟಿಟ್ಟಾ?
ಹಾಂ, ಹಿಟ್ಟು ಹಿಟ್ಟು.
ಇದೇ ತಗೊಂಡಿ ಗ್ಲಾಸು?
ಓಕ್ನಾ ಓಕ್ನಾ
ಹಾಂ, ಹೋಗ್ನ ಅದು
ಯಾವುದೊಂದು ಹೊಸ ಬ್ರ್ಯಾಂಡ್ ಅಣ್ಣ, ಚೆನ್ನಾಗಿದೆ.
ಚೆನ್ನಾಗಿದೆಯಾ? ಎಷ್ಟು?
ಇದಕ್ಕೆ ಎರಡು ಸಾವಿರ.
ಎರಡು ಸಾವಿರ ಕೊಟ್ಟಿಯಾ?
ಹಾಂ,
ಯಾವ ಕಂಪ್ನಿ ನಾನು
ಓಕ್ನಾ.
ಬ್ರ್ಯಾಂಡೆಡಾ?
ಹಾಂ, ಬ್ರ್ಯಾಂಡ್ ಇವಾಗ ಸುಮಾರು ಆ್ಯಡೆಲ್ಲ ಬರ್ತಾ ಇತ್ತು, ಅದಕ್ಕೆ ನೋಡಿದೆ ಟ್ರೈ ಮಾಡೋಣ ಅಂತ.
ಹಾಂ ಹಾಂ
ರಿಟರ್ನ್ ಪಾಲಿಸಿ ಇತ್ತಲ್ಲ ಅಮೆಝಾನು, ಸೊ ತೊಗೊಂಡೆ, ಚೆನ್ನಾಗಿ.
ಹಾಂ ಹಾಂ ಹಾಂ
Hello, hi, good morning cricketers. ನಾವಿವತ್ತು ಎ ಸಿ ಎಲ್ ಅಂತ ಒಂದು ಫ್ರಾಂಚೈಸಿ ಲೀಗ್ ಆಡ್ಲಿಕ್ಕೆ ಕುಣಿಗಲ್ ಹೋಗ್ತಾ ಇದ್ದೀವಿ.
ಎಸ್ ಎಲ್
ಹಾಂ, ಎ ಎಸ್ ಎಲ್, ಹಾಂ ಎ ಸಿ ಎಲ್ ಅಲ್ಲ, ಎ ಎಸ್ ಎಲ್.
ಎಸ್.
ಅದು ಹೆಸರು ಹೇಳಲಿಕ್ಕೂ ಗೊತ್ತಿಲ್ಲ, ನೆನಪಿಲ್ಲ.
ಏಯ್ ಅಜಾಮ
ಫಸ್ಟ್ ಟೈಮ್ ಮಾಡ್ತಾ ಇರೋದು ಕುಣಿಗಲಲ್ಲಿ, ಅದಕ್ಕೆ ಹೋಗ್ತಾ ಇದೀವಿ. ನಮ್ದು ಇವತ್ತು ಮ್ಯಾಚ್ ಇಲ್ಲ, ಹಿಂದ್ಗಡೆ ಒಬ್ಬ ಲಕ್ಷ್ಮೀಕಾಂತ್ ಅಂತ ಅವ್ನ ಮ್ಯಾಚ್ ಉಂಟು. ಆಮೇಲೆ ಇವ್ರು ಆನಂದಣ್ಣ.
ಗೊತ್ತಲ್ಲ,
ಹಾಂ, ನಮ್ಮ
ಡ್ರೈವರು.
ಎರಡು ದಿವಸ ವಿಡಿಯೋ ಮಾಡಿಲ್ಲ, ಎರಡು ದಿವಸ ಅಲ್ಲ ಆ್ಯಕ್ಚುಲಿ ಮೊನ್ನೆ ನೆಟ್ ಪ್ರಾಕ್ಟೀಸು, ನಿನ್ನೆ ಪ್ರಾಕ್ಟೀಸು, ಅದಕ್ಕೂ ಮೊನ್ನೆ ನೈಟ್ ಮ್ಯಾಚ್ ಆಡ್ಲಿಕ್ಕೆ ಹೋಗಿದ್ವಿ. ಅದಕ್ಕೆ
ಅವ್ನು ನಮಗೆ ಗುರಾಯಿಸ್ತವನೆ
ದೇವರೇ,
ಹಾಂ, ನಂಗೆ ಗೊತ್ತು ಅವ್ನು ಬರ್ತಾನೆ ಅಂತ.
ಅಲ್ಲ.
ಅದಕ್ಕೆ ಟೀಮ್ ಚಲೋ ಇಲ್ಲ ಅವ್ರದ್ದು,
ನಮಗೆ ಬ್ಯಾಟಿಂಗ್ ಸಿಗುತ್ತೆ ಲೆಕ್ಕ ಹಾಕು, ಅಷ್ಟೆಲ್ಲ ಐತಿ.
ಅಷ್ಟು ಚಲೋ ಐತಿ.
ನಾಳೆ ನಿನಗೆ ಏ ಬೌಲಿಂಗ್ ಹೆಂಗ್ ಕೊಡ್ದಾರ ನೋಡು ನಾಳೆ.
ಹಾಂ,
ಏನೈತೆ ನಾಳೆ ಫಸ್ಟ್ ಮ್ಯಾಚ್ ಮುಗಿಸ್ಕೊಂಡು.
ಏನು ಅಷ್ಟೊಂದು ಕಂಡ ಮಾಡ್ತೇನೆ ನನ್ನ ಬೌಲಿಂಗ್ನ?
ಅವನೇನೆ ಏಯ್ ನಿಮ್ ಟೀಮ್ ಅವನೇನೆ
ಈಗ ಕುಣಿಗಲ್ ಹೋಗ್ತಾ ಇದೀವಲ್ಲ.
ನಾನು ಒಬ್ಬನೇ ಸಾಕು ಕಾಂತ.
ಆ ಲೈನ್ಸ್ ಲೈನ್ಸ್ ಅಲ್ಲಿ ಒಬ್ಬ ಬಂದಿದ್ದ ಗೊತ್ತಾ? ನಿಮ್ ಟೀಮ್ ಅವನೊಬ್ಬ ಇದ್ದ, ರನ್ಔಟ್ ಆದ ಗೊತ್ತಾ?
ಯಾವುದು?
ಟೆಸ್ಟ್ ಪ್ಲೇಯರು ಇನ್ನೊಬ್ಬ, ಅವನು ನಿಮ್ ಟೀಮೇ.
ಹಾಂ, ಹಾಂ, ಕ್ರಿಸ್ಸು ಅವನಿಗೆ
ಮಿಸ್ಸು
ಅವನಿಗೊಂದು ಬೌನ್ಸರ್ ಹಾಕ್ದೆ ಕಾಂತ.
ಬೇಕು.
ಏನೇನೂ ಇಲ್ಲ.
ಕಾಂತ ಎಲ್ಲರಿಗೂ ಕಾಲ್ಗೆ ಹಾಕಿದೆ ನಾನು, ಒಂದು ಆ ಸೈಡ್ ಎಲ್ಲ
ನಾನು ನಿಮ್ಗೆ ಹೇಳ್ದಲ್ಲ ಅಣ್ಣ, ಬೌನ್ಸ್ ಹಾಕ್ಲೇಬೇಡ ಅಣ್ಣ ಇಲ್ಲಿ ಅಂತ.
ಆ ಕುಳ್ಳಂಗ್ ಹಾಕ್ದೆ ಬೌನ್ಸರ್ ಕ್ರಿಸ್ಗೆ, ಸುಯ್ಯ ಹೆಲ್ಮೆಟ್ ಹಿಂಗ್ ಹೋಯ್ತು.
ಇವತ್ತು ಕುಣಿಗಲಲ್ಲಿ ಫಸ್ಟ್ ಮ್ಯಾಚ್ ಇವಂದಿರೋದು ಲಕ್ಷ್ಮೀಕಾಂತಂದು. ನಾವು ಸುಮ್ಮನೆ ನೋಡ್ಲಿಕ್ಕೆ ಹೋಗ್ತಾ ಇದ್ದೆ, ಯಾಕಂದ್ರೆ ನಾಳೆ ನಮ್ದು ಇದ್ದು ಅಪೋನೆಂಟ್ ಅಪೋನೆಂಟ್ ನಮ್ದು ಬೇರೆ ಟೀಮು, ಇವ್ರದ್ದು ಬೇರೆ ಟೀಮು.
ನಾವು ಸ್ಟಡಿ ಮಾಡಕ್ ಹೋಗ್ತಿದೀವಿ.
ಹಾಂ, ಸ್ಟಡಿ ಮಾಡಕ್ ಹೋಗ್ತಾ ಇದೀವಿ ಗ್ರೌಂಡ್ನೆಲ್ಲ ಸ್ಟಡಿ ಮಾಡ್ಕೊಂಡು ನಾಳೆ ಬೆಳಗ್ಗೆ ಫಸ್ಟ್ ಮ್ಯಾಚು ಎಂಟು ಗಂಟೆಗೆ ಆಡಿಸ್ತದೆ.
ನೋಡಲ್ಲ.
ಇವತ್ತು ನೋಡ್ಬೇಕು ನಾಳೆ ನನಗೆ ಏನೋ ಸಿಗತ್ತ ಚಾನ್ಸದಲ್ಲಿ ಅಂತ. ಏ ಮೊನ್ನೆ ನೈಟ್ ಮ್ಯಾಚ್ಗೆ ಹೋಗಿದ್ದಪ್ಪ ಒಂದು ಗ್ರೌಂಡಲ್ಲಿ, ಅದು ಫಸ್ಟ್ ಟೈಮ್ ಪೆಡ್ಲೈಟ್ ಆಡ್ಲಿಕ್ಕೆ ಹೋಗಿದ್ದೆ, ಎಂಥದ್ದು ಚಾನ್ಸ್ ಸಿಕ್ಕಿಲ್ಲ, ಬ್ಯಾಟಿಂಗೇ ಸಿಕ್ಕಿಲ್ಲ. ಅಲ್ಲಿ ಹೋಗಿ ಕ್ಯಾಮ್ರಾದಲ್ಲಿ ವಿಡಿಯೋ ಮಾಡೋಣ ಅಂತಿದ್ದೆ ಗೋಪುರದಲ್ಲಿ ಹಾಕೊಂಡು, ಸೊ ಭಾಳ ಬೇಜಾರಾಗೋಯ್ತು.
ರೈಟ್ ಕಾಂತ, ಒಂದೇ ರೋಡ್ ನಂಗೆ ಗೊತ್ತು ಕಾಂತ.
ನಮ್ಮದು ಇವತ್ತು ಮತ್ತು ನಾಳೆ ನಡೀತಾ ಇರೋದು ಎ ಎಸ್ ಎಲ್ ಮ್ಯಾಚ್ ಎರಡು, I mean continue ಉಂಟು, ನೆಕ್ಸ್ಟ್ ವೀಕ್ ಉಂಟು, ಅದಕ್ಕೂ ನೆಕ್ಸ್ಟ್ ವೀಕ್ ಉಂಟು. ಅವೆಲ್ಲ ಯೂಟ್ಯೂಬಲ್ಲಿ ಲೈವ್ ಬರ್ತದಂತೆ. ಹೌದು,
ಬರುತ್ತೆ, ಲಿಂಕ್ ಶೇರ್ ಮಾಡ್ತೀನಿ.
ಲಿಂಕ್ ಶೇರ್ ಮಾಡಿ.
ಕ್ರಿಕ್ಕಿದೋಸಿಂದ ಅಥವಾ ಡೈರೆಕ್ಟಾಗಿ ಹಿಂಗೆ?
ಇಲ್ಲ ಇಲ್ಲ, ಸಪ್ರೇಟ್
ಇಲ್ಲ ಇಲ್ಲ, ಅದು ಸಪ್ರೇಟ್ ಪೇಜ್ ಇದೆ.
ಏ ಅದನ್ನು ಅಷ್ಟೇ.
ಪೇಜ್.
ಹಾಂ, ಅದು ಬರ್ತದೆ. ಇವತ್ತು ನೈಟ್ ಏನಾದರೂ ವಿಡಿಯೋ ಎಡಿಟಿಂಗ್ ಆಗಿ ಏನಾದರೂ ಅಪ್ಲೋಡ್ ಮಾಡಿದ್ದರೆ ಅದ್ರಲ್ಲಿ ಲಿಂಕ್ ಹಾಕಿರ್ತೀನಿ ನಾಳೆದು, ಇಲ್ಲಾಂದ್ರೆ ಇಲ್ಲ ಆಗಲ್ಲ.
ಇವತ್ತು ನೈಟೇ ಆಗಲ್ಲ ಅದು.
ಇವತ್ತು ನೈಟ್ ಎಡಿಟ್ ಮಾಡಲಿಕ್ಕೆ ಕಷ್ಟ, ಮತ್ತು ನಾವು ಅಲ್ಲಿರ್ತೀವಿ. ಮಳ್ಳೋಕಂತ ಊಟ ಮಾಡ್ಕೊಂಡು ಆಮೇಲೆ ಮಲಗೋದಷ್ಟೇ. ಅಲ್ಲೇ ಹಾಲ್ಟ್ ಮಾಡೋದು. ಅಲ್ಲಿ ಡ್ರೆಸ್ಸಿಂಗ್ ರೂಮೆಲ್ಲ ಉಂಟು ಕುಣಿಗಲ್ ಸ್ಟೇಡಿಯಮಲ್ಲಿ.
ಈ ನೈಟ್ ಅಲ್ಲ ಅಣ್ಣ ಕರೆಕ್ಟು.
ಅದು ಕಾಲ್ ಬಂತು. ಇವಾಗ ರೋಡ್ ಚಲೋ ಸಿಕ್ತಲ್ಲ ಇವಾಗ.
ಹ್ಞೂ
ಇಲ್ಲಿ ಹಿಂಗೆ ರೋಡು ಅಥವಾ ಮುಂದೆ ಮತ್ತೆ ಹಳ್ಳ ಆಯ್ತಾ?
ಹಿಂಗೆಲ್ಲ ಅಣ್ಣ ನೋಡೋಣ, ಈ ಟೈಮಲ್ಲಿ ಹಿಂಗಿರ್ತೈತೆ. ಆ ಅಡ್ಡ ಹೋಯ್ತು.
ಒಳ್ಳೆ ರೋಡ್ ಚೆನ್ನಾಗಿದೆ, ಚೆಸ್ತಾ ಇರ್ತೀನಿ, ಸಡನ್ನಾಗಿ ಅಪ್ ಸಿಕ್ಬಿಡುತ್ತಲ್ಲ ರೋಡ್.
ಇವು ಅವಾಗ ಕಾಂಡ್ ಗಾಬರಿ ಆಗ್ಬಿಡುತ್ತೆ ನಂಗೆ. ಯಾವುದೇ ಎದುರುಗಡೆ ಒಂದು ಬೈಕ್ ಬಂತಲ್ಲ, ದೇವ್ ದೇವ್ ಒಂದ್ಸಲ ಹಿಂಗಾಗಿ ಹಿಂಗೆ ಬಂದೆ ಸಾಯಲಿ.
ಅವಂದೇ ತಪ್ಪದು.
ಹಾಂ, ಬೋಳೆ ಮಗ ನಿಧಾನಕ್ಕೆ ಬರ್ಬೇಕು.
ಇಬ್ರು ಇಬ್ರು ಸಿಕ್ಕಿದ್ರು ಒಂದು ಕಾಲು ಒಂದೇ ಬಿಡ್ತು ಬ್ರೋ.
ಒಂದು ತಾಸಲ್ಲಿ ಬಂದ್ವಿ. ನಿನ್ನೆ ಎಷ್ಟೊತ್ತಿಗೆ ಪಿಕ್ ಮಾಡಿದ್ದು ನಾವು?
ಆರು ಇಪ್ಪತ್ತೈದು ಆಗಿತ್ತು
ಹಾಂ, ಮತ್ತೆ ಇವಾಗ ಎಷ್ಟಾಯ್ತು?
ಹಾಂ, ಮತ್ತೆ
ಮೂವತ್ತೆರಡು ಆಯ್ತು, ಒಂದು ಹತ್ತು. ಹಾಂ, ಒಂದು ತಾಸು ಆಲ್ಮೋಸ್ಟ್. ಅಲ್ಲಿ ಮಧ್ಯೆ ಸ್ವಲ್ಪ ಅಲ್ಲಿ ಇಲ್ಲಿ ಅಂತ ಏನು ಪೆಟ್ರೋಲು ಮತ್ತು ಅಡ್ಡಾಡ ಬಂದವರಿಗೆಲ್ಲ
ಹಾಂ, ಅದು ನೋಡ್ಕೊಂಡು ಅಡ್ಡಡ್ಡ ಬಂದವ್ರಿಗೆಲ್ಲ ನುಗ್ಗಿಸ್ಕೊಂಡು ಬಂದಿದ್ದೇನೆ.
ಪೆಟ್ರೋಲು ಅದು
ಹಾಂ ಬಂದೇ ಹೋಯ್ತು.
ಅದೇ ಮತ್ತೆ ಹೋಯ್ತು ಅಂತ. ಇವನು ಸಾಕು ಇವನು ಸಾಕು.
ಯಾಕೋ ಕುಣಿಗಲ್ ಇದೇನಕ್ಕೋ?
ಅವನು ಯಾರು ಹೇಳೋಣ, ಹೋದ್ ಸತಿ ನಿಮ್ಮ ವಿಜಯನಗರದಲ್ಲಿ ಕೂತಿದ್ನಲ್ಲ ಗಾಡಿ ಓಡಿಸ್ತಾನೆ ಮಿಥುನು.
ಓ, ಹ್ಯಾರಿ ಬಂದೈತೆ ಸಂದೀಪ್ ಅಣ್ಣಂದು.
ಅವನಾ? ಎಲ್ಲ ಕಣ
ಅವ್ನು ಅಣ್ಣ ಇಲ್ಲಿ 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 ಅಣ್ಣ ಅಣ್ಣ ಇಲ್ಲಿ ರೈಟ್,
ಸಂದೀಪ್ ಅಣ್ಣ ನೀನು ನೈಟೇ ಬಂದಿರ್ಬೇಕು.
ಈ ಕಡೆ ಬೇಡ ಅಲ್ಪ, ಮಕ್ಕ ಬಾಲ್ಗಳು ಬೀಳ್ತಾ ಇತ್ತು.
ಇಲ್ಲಿ ರೈಟ್ ರೈಟು
ಬಿಸಿಲು.
ಕಣ ಏನಾಗಲ್ಲ.
ಇದೇ ಕುಣಿಗಲ್ ಗ್ರೌಂಡು. ಮೊದ್ಲು ಇನ್ನೂ ಚಲೋ ಇತ್ತಪ್ಪ, ನಾನು ಲಾಸ್ಟ್ ಟೈಮ್ ಎಲ್ಲ ಆಡ್ಲಿಕ್ಕೆ ಬಂದಾಗ ಅಲ್ವಾ? ಮೊದ್ಲು ಇನ್ನೂ ಚಲೋ ಇತ್ತು ಅನ್ಸ್ತದೆ. ಪಿಚ್ ತೋರಿಸ್ತೀನಿ ಬನ್ನಿ ಇವಾಗ ನಿಮಗೆ. ನಾಲ್ಕೈದು ಪಿಚ್ ಉಂಟು ಇಲ್ಲಿ, ಬಟ್ ಆಡ್ಸೋದು ಮಾತ್ರ ಒಂದೇ ಪಿಚ್ಚಲ್ಲಿ ಈಗ. ಇಲ್ಲ ಎರಡು ಪಿಚ್ ಕೊಡ್ತದೆ ಇನ್ನು. ಇವತ್ತು ನಾಳೆ ಎರಡು ದಿವಸ ಅಲ್ಲ, ಹಾಂ ಎರಡು ಪಿಚ್ ಕೊಡ್ತದೆ. ಅಲ್ಲಿ ಮೂರು ಜನ ಆಲ್ರೆಡಿ ಬಂದರು ಪಿಚ್ ರಿಪೋರ್ಟ್ ನೋಡ್ಲಿಕ್ಕೆ. ಏ ಓ ಓ ಚಪ್ಪಲಿ ಹಾಕೊಂಡು ಪಿಚ್ ಮೇಲೆ ಹತ್ತಬಾರ್ದು. Good morning sir.
ನನ್ ಸ್ಪೆಕ್ಸ್ ತಂದ್ಬಿಟ್ಟಿರ ತಾನೆ?
ಹಾಂ ಹೌದು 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 ಹೌದು.
ನನ್ ತಾನೇ ಸ್ಪೆಕ್ಸ್.
ಓಟ್ ಹಾಕ್ದಾ ನಿಂದು ಯಾವಾಗ ಓಟು?
ನಂದು ಓಟು ಇಲ್ಲ ಇಲ್ಲಿ.
ಅಲ್ಲ, ಇವರು ಪ್ರತಿ ಸರಿ ಬಂದಾಗ ಒಂದು ಹೊಸ ಹೊಸ
ಅದೇ ಎಲ್ಲಿ ಯಾವ ಯಾವತ್ತು ನೆಕ್ಸ್ಟ್ ಸೆಕೆಂಡ್ ಸೆವೆಂತ್
ಸೆವೆಂತ್ ನಾಳೆ.
ನಿಮ್ದು ಮ್ಯಾಚ್ ಯಾವಾಗ? ನಾಳೆ ತಾನೆ? ಇದು ನನಗೆ ಇರ್ಲಿ ಬಿಡು. ತುಂಬಾ ಚೆನ್ನಾಗಿದ್ದಾರೆ ನನಗೆ ಲುಕ್ಕು ತೋರಿಸಿ ನನಗೆ. ಅಲ್ಲ, ನಿಮ್ಮ ಫೋನಲ್ಲಿ ತೋರಿಸಿ.
ಫೋನಲ್ಲಿ ನೋಡ. ಹಸಿ ಉಂಟಾ?
ಇಲ್ಲ ಇಲ್ಲ,
ಇವತ್ತೊಂದು ನಾಳೆ ಒಂದಾ, ಎರಡು ಪಿಚ್ಚಾ?
ಏನಲ್ಲಿ ಇದೇ ನೋಡಿ, ಅದಕ್ಕೆ ನಾನು ಇದು ಸುಮ್ಮನೆ ಅದೊಂದು ಹಾಕೊಂಡ್ಬರೋದು.
ಅಲ್ಲಿ ಸ್ವಲ್ಪ ಇದು ಉಂಟಲ್ಲ, ಕ್ರ್ಯಾಕ್ ಉಂಟಲ್ಲ.
ಇಲ್ಲಿ ಬಿದ್ರೆ
ಇಲ್ಲ, ಲೆಫ್ಟ್ ಹ್ಯಾಂಡ್ ಇಲ್ಲಿ ಎಲ್ಲ ಬಿದ್ದರೆ ಸ್ವಲ್ಪ ಹಿಂಗೆ ಹೋಗ್ತದೆ ಬಾಲ್ ಮೇಲ್ಗಡೆ.
ನಾನು ಬೀಚಲ್ಲಿ ನಿಂತ ನಿಂತಿದ್ದಾನೆ
ಇಲ್ಲಿಗೆ ಸಿಗಲ್ಲ, ಇಲ್ಲಿ ಇರುತ್ತೆ.
ವಿಡಿಯೋ ನಿಂತಿದೆ.
ಮೈ ಮೇಲೆ ಬರುತ್ತೆ ಬಾಲ್.
ಓ ನಡಿಲಿಲ್ವಾ ಇದು?
ಆಡಿಲ್ವಾ? ನಡೀಲಿಲ್ಲ. ಎರಡು ಮ್ಯಾಚ್ ಆಡ್ದ, ಸುಮ್ಮನೆ ಆದ.
ನಡೀಲ್ಲ ಅಪ್ಪಂದು. ಕೋವಿಡ್ ಬಂತಲ್ಲ
ನನ್ನ ಚಸ್ಮಾ ಹಾಕೊಂಡು ಎಲ್ಲ ಶೋಕಿ ಕೊಡ್ತದೆ ಇಲ್ಲಿ, ಶೋಕಿ.
ಕೋವಿಡ್
ಫಸ್ಟ್ ಲಾಕ್ಡೌನ್, ಸೆಕೆಂಡ್ ಲಾಕ್ಡೌನ್ಗೆ.
ಓ ಬಿಡ ನಮ್ಗೆ ತಾನೆ.
ಹ್ಞೂ,
ಇದು
ಆ ಇ ಜಿ ಸಿ ಎಮ್ ಎಲ್ ಶುರು ಮಾಡಿದ್ದವಾಗ
ಲೈಟಿಂಗ್ ಸ್ಟಂಪ್ ಹಾಕಲ್ಲ, ಮಿಣ್ಕಿ ಮಿಣ್ಕಿ ಅಲ್ಲ.
ಲೈಟ್ನ
ಲಾಸ್ಟ್ ಟೈಮ್ ಚೆನ್ನಾಗಿತ್ತು ಗುರು, ಈ ಟೈಮ್ ಹಾಕಿ.
ಈ ಈ ಲೈಟೇ ಸಾಕಾಗ್ಬಿಟ್ಟೈತೆ.
ಹಾ,
ಏನ್ ಹಿಂಗೆ ಈಗ ಏನ್ ಸರ್ ಹಿಂಗಿದೆ ಹೀಟ್ ಸರ್ ಸರ್.
ಚೆನ್ನಾಗಿದೆ ಬಿಡಿ, ಇರ್ಲಿ ತೊಳೆ ಹಾಕೊಂಡಿರಿ, ಆಮೇಲೆ ಕೊಡಿ ಮ್ಯಾಚ್.
ಮೂವತ್ತೇಳು ಡಿಗ್ರಿ ಇದೆ ನಿನ್ನೆ, ತರ್ಟಿ ಸೆವೆನ್. ಇನ್ನೊಂದು ಮೂರಾಗಿದ್ರೆ ನಮ್ಮ ಬಳ್ಳಾರಿ ಬಿಸಿಲಾಗಿರೋದು.
ಹಾಂ
ಬಟ್ ಇದೇ ತರ್ಟಿ ಸೆವೆನ್ ಪೀಕ್ ಮೂರು ಗಂಟೆ ಟೈಮಲ್ಲಿ.
ಮೂರು ಗಂಟೆ.
ಹಾಂ, ನಿನ್ನೆ ಸ್ವಲ್ಪ ಫ್ಲೆಕ್ಸ್ ಎಲ್ಲ ಅದೆಲ್ಲ ಮಾಡ್ಸೋದಿತ್ತಲ್ಲ, ನಿನ್ನೆ ಒಂದು ಓಪನ್ ಇತ್ತು, ಇಲ್ಲ ಅಂದರೆ ಕಷ್ಟ.
ಹಾಂ
ರಜಾ ಏನಾದರೂ ಮಾಡಿದ್ರು, ಬೆಂಗಳೂರಲ್ಲಿ ಆಗಿದ್ರೆ ರಜಾ ಮಾಡಿದ್ರು ಅವರು. ಅಲ್ಲಿ ಪಾಪ ಎಲ್ಲ ಫ್ಲೆಕ್ಸ್ ಎಲ್ಲ, ಯಾಕೆ ನಮ್ಮ ಸ್ಪಾನ್ಸರ್ಸ್ ಹೈಲೈಟ್ ಮಾಡಿಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ.
ಇಲ್ಲಿ ಬಂದಿದ್ದು
ಹಾಕೊಳ್ಳಲ್ಲ ನಾನು. ಬನ್ನಿ. Congratulations, welcome, all the best.
ಅಣ್ಣ ಕುಡಿಯೋಕೆ ನೀರು ಕೊಡೋಣ ಫಸ್ಟು. ಕುಣಿಗಲ್ಲಿ ಬ್ರೇಕ್ಫಾಸ್ಟು ಮತ್ತು ಊಟದ ವ್ಯವಸ್ಥೆ ಎರಡು.
ಒಂದ್ಸಲ ಬರ್ತಾ ದೋಸೆ ಅಂಗಡಿ ನೋಡ್ಕೊಂಡ್ ಬಂದಿತ್ತು.
ಅಣ್ಣ ನೀರಲ್ಲಿ ನೀರಲ್ಲಿ ಹಿಡ್ಕೋಬೇಕಾ? ಹಿಡ್ಕೋಬೇಡ
ನೆಕ್ಸ್ಟ್
ಸರಿಲ್ಲ ನೀವು. ಹಾಂ, ಅದು ನೀವು ಫಸ್ಟಿಗೆ ಅಲ್ಲಿ ಬಡಿಸ್ಬೇಕು. ಬಡ್ಸೋದು ಬಿಟ್ಟು ನೀವು ಹಾಕೊಂಡ್ರೆ ಏ ಬೇಡ, ಇದ್ರಲ್ಲಿ ಹಾಕಿ.
ನಿಮ್ಗೆಪ್ಪ.
ಉಪ್ಪಿಟ್ಟಾ ಹಾಕಿ. ಹ್ಞೂ ಸಾಕು, thank you. Kunigal ತನಕ ಬಂದಿದ್ದು ಮ್ಯಾಚ್ ಆಡಿಸ್ತದೆಲ್ಲ ಗೊತ್ತಿಲ್ಲ, ಎರಡು ದಿವಸ ಹೊಟ್ಟೆ ತುಂಬ ಊಟ ಅಂತೂ ಆಗ್ತದೆ. ಏನಿಲ್ಲ ಅದು ಉಪ್ಪಿಟ್ಟು, ಇದಂತ ಶೀರಾ.
ಕೇಸರಿ ಬಾತ್
ಏ ಕೇಸರಿ ಬತ್ತೊಂದು ಬೇರೆ ಅಣ್ಣ, ನಮ್ಮ ಕಡೆ ಎಲ್ಲ ರೈಸ್ ಐಟಮಲ್ಲಿ ಮಾಡ್ತದೆ.
ಶಿರಾ ಶಿರಾ ಶಿರಾ
ಒಂದು ಖಾರ ಬಾತ್, ಒಂದು ಬಾತ್
ಹೆಂಗುಂಟಾ ಸಂತು, ಹೆಂಗುಂಟು ಫುಡ್ಡು?
ಚೆನ್ನಾಗಿದೆ. ಕೇಸರಿ ಬಾತಲ್ಲಿ ಒಂದು ಸ್ವಲ್ಪ ಕೇಸರಿ ಕಮ್ಮಿ ಇದೆ, ಉಪ್ಪಿಟ್ಟಲ್ಲಿ ಒಂಚೂರು ಉಪ್ಪಿಟ್ಟು ಜಾಸ್ತಿ ಇದೆ.
ಅದು ಬಣ್ಣ ಕಣ ಅದು.
I think ಒಳ್ಳೇದಾಯ್ತು. ನಾನು ಡಬಲ್ ಎಕ್ಸೆಲ್ ತೊಗೊಂಡಿದ್ದು ಟಿ ಶರ್ಟ್, ಎಕ್ಸೆಲ್ ತೊಗೊಂಡಿದ್ರೆ ಟೈಟ್ ಆಗಿರೋದು ನನಗೆ.
ಹಾಂ,
ಫಿಟ್ ನೋಡಿದ್ರೆ
ನಾನು ಎಕ್ಸೆಲ್ ಅಂತ ಹಾಕಿದ್ದೆ ಅಣ್ಣ, ನಾನು ಬೇರೆ ಹೊಟ್ಟೆ ಬೇರೆ ಬಂದೈತಿ ಈಗ.
ಡಬಲ್ ಎಕ್ಸ್ ಎಲ್ ಹಾಕ್ಲಿಲ್ಲ ನೀನು?
ನಾನು ಡಬಲ್ ಎಕ್ಸೆಲ್ ಹಾಕ್ಬಿಡ ನೀನು.
ಎಕ್ಸೆಲ್ ಅವನು ಡಬಲ್ ಎಕ್ಸೆಲ್, ನಾ ಸಂತು ನೋಡ್ಕೊಂಡು
ಡಬಲ್ ಎಕ್ಸ್ ಎಲ್ ನಾನು.
ನಾನು ಸೇಫ್ ಆಗ್ಬಿಟ್ಟೆ ನಾನು.
ಸಂತು ಡಬಲ್ ಎಕ್ಸೆಲ್ ಹಾಕ್ತಾನ ಅಂತೇಳಿ.
ಅದು ಎಕ್ಸೆಲ್ ಟೈಟ್ ಇತ್ತಲ್ವಾ?
ನಾಳೆ ಬೆಳಗ್ಗೆ ತನಕ ಸಣ್ಣ ಆಗ್ತೀನಿ ಬಿಡು ನಾನು.
ಅದು ಫುಲ್ ಟೈಟ್ ಇತ್ತಲ್ಲ ಸರ್ ಅದು.
ಹಾಂ, ಅದಕ್ಕೆ ನಾನು ಡಬಲ್ ಎಕ್ಸೆಲ್ ಹಾಕಿದೆ.
ನಾಳೆ ಬೆಳಗ್ಗೆ ತನಕ ಸಣ್ಣ ಆಗ್ತೀನಿ ನಾನು.
ಹಾ,
ಹ್ಞೂ
ನಾಲ್ಕು
ಎಂಟು ಆರು ಆಡಲ್ಲಿ ಉಚ್ಕೊಂತೀಯ ಹೋಗಿ.
ಬಾತ್ರೂಮ್ ಬಂದ್ರೆ ಬಾತ್ರೂಮ್ ಹೋಗ್ ಬಂದು
ನಾಲ್ಕು ಸಲ ವಾಶ್ರೂಮಿಗೆ ಬಂದಾಯ್ತು, ಕುತ್ಕೊಳ್ಳಲ್ಲ.
ಹೈಟ್ ಬೇಕಿದು ಸ್ವಲ್ಪ. ನೀನು ತಿನ್ನೋದು ವಿಡಿಯೋ ಮಾಡ್ಕೋತಿದ್ಯಾ?
ಓಪನ್ ಆಗಿದೆಯಾ?
ಎಸ್ ಬಾಡಿ.
ತಡಿ, ಕರೆಕ್ಟಾಗಿ ಮಾಡ್ತಿಲ್ಲ, ಸ್ವಲ್ಪ ಹಿಂಗೆ ಇಟ್ಕೊಂಡು ಮಾಡ್ಕೋ. ಈಗ ಚೆನ್ನಾಗಿದೆ.
ಹ್ಮ್
ಏಯ್,
ಒಪ್ಪೇಟು. ಹ್ಮ್ ಗ್ರೌಂಡಲ್ಲಿ ಹೋಗಿ ಪಿಚ್ಚೆಲ್ಲ ಉಜ್ಜಿಬಿಟ್ಟು ಒತ್ತಿ ಎಲ್ಲ ನೋಡಿ ಕೈಯೇ ತೊಳೆದಿಲ್ಲ, ಹಂಗೆ ಹಂಗೆ ತಿಂತಾ ಇದ್ದೀವಿ.
ನಾನು ಏ ಐಡಿಯಾ ಬಂದಿಲ್ಲ ಇವ್ನು ಹೇಳೋ ತನಕ ನಾನು ನಾನು ಕೈ ನೋಡ್ತಾ ಇದ್ದೀನಿ ನಿಂಗೆ.
ಕೈಯೇ ತೊಳೆದಿಲ್ಲ, ಹಂಗೆ ತಿಂತಾ ಇದ್ದೀವಿ.
ತುಂಬಾ ಪ್ರೋಟೀನ್.
ತಿಂದ್ಮೇಲೆ ಹೊಟ್ಟೆ ತೊಳ್ಕೊಳ್ಳೋಣ.
ನೀರು ಸಿಗೋದು ಕಷ್ಟ ಸರ್ ಈಗ ಬೇಸಿಗೆ.
ಕೆಳಗಡೆ ಇಟ್ಬಿಡ.
ಊಟ ಮಾಡಿ. ಹ್ಞೂ ಚಾಲುಕ್ಯ ಮತ್ತು ರಾಷ್ಟ್ರಕೂಟ ಕಾಯಿನಲ್ಲಿ ಹೆಡ್ ಟೈಲೇ ಇಲ್ಲ, ಟೀಮ್ ಹೆಸರು ರಿಫ್ಲೆಕ್ಟ್.
ಅಣ್ಣ, ಸ್ಪೈಕ್ಸ್ ಬೇಡ.
All the best Purna. All the best Purna. All the best Sanskruta. Thank you.
Chalukya.
ಹಾಂ
Chalukya won the toss.
Thank you ಕಣ. All the best.
ಚೆನ್ನಾಗಿ ಆಡ್ಕೊಂಡು.
ಏನೇನು ಚಾಲುಕ್ಯ won the toss, elected to bat.
ಚಾಲುಕ್ಯ ಒಂದು ಟಾಸ್.
First ಮ್ಯಾಚಿಂದು toss ಮುಗೀತು, ಇವಾಗ ಚಾಲುಕ್ಯದ ಬ್ಯಾಟಿಂಗ್. ನಮ್ದಂತೂ ನಾಳೆ. ಯಾಕೋ ತಿಂಡಿ ಎಲ್ಲ ತಿಂದಾದ್ಮೇಲೆ ಗ್ರೀಸ್ ಬರೋ ಪ್ರೋಗ್ರಾಮ್ ಉಂಟು, ಓಡೋಗೋಣ. ಅಯ್ಯೋ ಚಪ್ಪಲಿ ಬಿಟ್ಟು ಒಂದೇ, ಚಪ್ಪಲಿ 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 ಚಪ್ಪಲಿ. ಇಲ್ಲಿ ಒಳಗಡೆ ಡ್ರೆಸ್ಸಿಂಗ್ ರೂಮ್ ಎಲ್ಲ ಉಂಟು, ಮಲಗಲಿಕ್ಕೆ ಡಾರ್ಮೆಟ್ರಿ ಉಂಟು, ವಾಶ್ರೂಮ್ ಉಂಟು, ಸ್ನಾನ ಮಾಡೋದಿದೆ, ಶವರ್ ಉಂಟು. ಏ ಭಾಳ ಚಲೋ ಉಂಟಪ್ಪ ಇಲ್ಲಿ. ಅದೇ ಬೆಂಗಳೂರಿಂದ ಸಿಕ್ಕಾಪಟ್ಟೆ ಒಂದು ಎಪ್ಪತ್ತು ಕಿಲೋಮೀಟರ್ ದೂರ. ಕಿರಣ್ ಜಯಂತ್ಗೆ ಎಡ್ಜ್ ಎಡ್ಜ್ ಆದಂಥ ಚೆಂಡು ಗೂಟ ರಕ್ಷಕನ. ರಾಷ್ಟ್ರಕೂಟದ ಡಗ್ಔಟ್ನಲ್ಲಿ ಕೊಂಚ ಉತ್ಸಾಹ. ಮೊದಲನೇ ಓವರ್ನ ಮುಕ್ತಾಯಕ್ಕೆ ಹನ್ನೊಂದು ರನ್ಗಳನ್ನು ನೀಡಿ ಒಂದು ವಿಕೆಟ್ ಅನ್ನು ಕಬಳಿಸಿದ್ದ ಚಂದನ್. ಇನ್ನಿಂಗ್ಸ್ ಕಟ್ಟುವ ಜವಾಬ್ದಾರಿ ಜಯಂತ್ ಮತ್ತು ಭರತ್ ಅವರ ಹೆಗಲ ಮೇಲೆ. ಎಸೆತಗಾರಿಕೆಯ ಜವಾಬ್ದಾರಿಯನ್ನು ಹೊತ್ತು ಬಂದಂತಹ ಹೇಮಿ ಅಣ್ಣ ಬ್ಯಾಟಿಂಗ್ನಲ್ಲಿ ಒಂದು ಅದ್ಭುತವಾದ ರನ್ ಕಲೆ ಹಾಕಿ ಎಂಟನೇ ಆವೃತ್ತಿಯಲ್ಲಿ ಮೊದಲನೇ ಚೆಂಡು ಮತ್ತೊಂದು ಹೊಡೆತ, ನಾಲ್ಕು ರನ್ಗಳ ಸಾಧ್ಯತೆ. ಕೊಂಚ ಗಲಿಬಿಲಿ. ಅಯ್ಯೋ, ಮತ್ತೊಂದು ಹೊಡೆತ, ಸಿಂಗಲ್ ಆಗುವ ಸಾಧ್ಯತೆ. ಆದರೆ ಬ್ಯಾಟ್ಸ್ಮನ್ಗಳಲ್ಲಿ ಯಾವುದೇ ರೀತಿಯಾದ ಉತ್ಸಾಹ ಇಲ್ಲ. ಲಗೋರಿ ಲಗೋರಿ ಆಟದ ಪ- ಪ- ಚಂದನ್ ಅವರ ಹೊಡೆತ. ಚಂದನ್ ಅವರ ಒಂದು ಎಸೆತದಲ್ಲಿ ಮತ್ತೆ ನಾಲ್ಕು ರನ್ ಹೊಡೆದಂತ ಭರತ್. ಮತ್ತೊಂದು ಅದ್ಭುತವಾದ ಹೊಡೆತ, ನಾಲ್ಕು ರನ್ಗಳು. One pitch boundary. ಇವತ್ತು ಕುಣಿಗಲಲ್ಲಿ ಫಸ್ಟ್ ದಿನ ಅಂತೂ ಮುಗೀತು. ನಮ್ದೆಂತ ಮ್ಯಾಚ್ ಇಲ್ಲಾಗಿತ್ತು. ಬಂದಿದ್ದು, ತಿಂಡಿ ತಿಂದಿದ್ದು, ಊಟ ಮಾಡಿದ್ದು, ಮಲಗಿದ್ದು, ಮತ್ತೆ ಸಂಜೆ ಊಟ ಮಾಡಿದ್ದು, ಚಹಾ, ಆಮೇಲೆ ಬಜೆ ಇದನ್ನೇ ಮಾಡ್ಕೊಂಡಿದ್ದು.
ಸರ್, ಎಲ್ಲಿ ಮಲ್ಕೊಂತೀರಾ ಸರ್?
ನಾಳೆ ಬೆಳಗ್ಗೆ ಫಸ್ಟ್ ಮ್ಯಾಚ್ ನಮ್ಮದು ಕಂಪ್ಲೀಟ್.
ರಾಘವ್ ಸರ್, ಎಲ್ಲಿ ಮಲ್ಕೊಂತೀರಾ? ಸರ್, ಎಲ್ಲಿ ಮಲ್ಕೋತೀರಾ?
ಒಂದು ಆಲ್ಮೋಸ್ಟ್ ಒಂದು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದ್ನಿ ಎಲ್ಲ ಗ್ಲ್ಯಾನ್ಸ್ ಥರ.
ಅಲ್ಲಿ ಹಚ್ಕೊಂಡ್ ಮಲ್ಕೊಳ್ಳಿ.
ಇವಾಗ ಮಲ್ಗೋದೆಲ್ಲ ಮಲ್ಗ್ಲಿಕ್ಕೆ ರೆಡಿ ಆಗಿದ್ದೀವಿ. ಇಲ್ಲಿ ಮಲ್ಗ್ಲಿಕ್ಕೆಲ್ಲ ಜಾಗ ಉಂಟು.
ಎಲ್ಲ ಆಗಿದೆ.
ಆನಂದ ಸಂತೋಷ ಅದು. ಇದು ಮತ್ತೊಬ್ಬ ಲಕ್ಷ್ಮೀಕಾಂತ ಬೆಡ್ ಖಾಲಿ ಉಂಟು ಬರ್ತಾನೆ. ಎಲ್ಲ ಒಟ್ಟೊಟ್ಟಿಗೆ ಮಲ್ಕೊಂಡು. ಹಾಂ, ನಾಳೆ ಬೆಳಗ್ಗೆ ಫಸ್ಟ್ ಮ್ಯಾಚ್ ನಮ್ಮದು, ನಂದು ಮತ್ತು ಆನಂದಣ್ಣವ್ರು.
ಮುರಳಿ ಭಾಯ್ ಎಲ್ಲಿ?
So good night, bye bye. ನಾಳೆ ನಮ್ಮದು ಮ್ಯಾಚಿಂದು ಆದ ವಿಡಿಯೋ ಎಲ್ಲ ಮಾಡ್ತೀನಿ. ಬಾಯ್.